ಗುರು ಬ್ರಹ್ಮ ಗುರು ವಿಷ್ಣು ಗುರು ಸಾಕ್ಷಾತ್ ಪರಬ್ರಹ್ಮ. ಸ್ನೇಹಿತರೆ, ಶಾಲೆಯಲ್ಲಿ ಮಕ್ಕಳನ್ನ ಶಿಕ್ಷಕರು ಕೇಳ್ತಾರೆ, ನೀನು ಮುಂದಕ್ಕೆ ಏನಾಗಬೇಕಪ್ಪ ಅಂತ ಕೇಳ್ತಾರೆ. ಆಗ ಮಕ್ಕಳು ಹೇಳ್ತಾರೆ, ಸರ್ ನಾನು ಡಾಕ್ಟ್ರ್ ಆಗಬೇಕು, ನಾನು ಪೊಲೀಸ್ ಆಗಬೇಕು, ನಾನು ಪೈಲಟ್ ಆಗಬೇಕು, ನಾನು ರೈತ ಆಗಬೇಕು, ನಾನು ಸೈನಿಕ ಆಗಬೇಕು ಅಂತಾರೆ. ಆದರೆ ನಮ್ಮ ಗುಂಡ್ಲುಪೇಟೆಯ ಜನಪ್ರಿಯ ಗಾಯಕರು ಹಾಗೂ KB engineer ಆದಂತಹ ಮಯೂರ್ ಸರ್ ಅವರ ಮಗಳಾದಂತಹ ಪುಣ್ಯಶ್ರೀ ಅವರು ನಾನು ಟೀಚರ್ ಆಗಬೇಕು, ನಾನು ಉತ್ತಮ ಶಿಕ್ಷಕಿ ಆಗಬೇಕು ಅಂತಕ್ಕಂಥ ಒಂದು ಮಾತನ್ನು ಹೇಳ್ತಾ ಇದ್ದಾರೆ ನೋಡಿ ಸ್ನೇಹಿತರೆ. ಬಹಳ ನಿಜವಾಗ್ಲೂ ಮೆಚ್ಚುವಂಥದ್ದು. ಯಾಕಂದರೆ ನೋಡಿ, ಶಿಕ್ಷಕರಿಗೆ ಆ ಮಾತು ಬಹಳ ಇಂಪಾರ್ಟೆಂಟ್ ಆಗಿರ್ತದೆ. ಯಾಕಂದರೆ ಮಾತು ಶಿಕ್ಷಕನಿಗೆ ಬಹಳ ಶುದ್ಧವಾಗಿರಬೇಕು. ಮಾತೇ ಮುತ್ತು ಮಾತೇ ಮೃತ್ಯು ಆಗಿರೋದ್ರಿಂದ ವಿದ್ಯಾರ್ಥಿಗಳನ್ನು ಮೃದುವಾಗಿ ಮಾತನಾಡಿಸ್ತಾ ಅವರ ಆಸಕ್ತಿಯನ್ನು ತಮ್ಮ ಕಡೆ ಸೆಳೆಯುವಂತೆ ಮಾಡುವಂತಹ ಹೊಣೆ ಶಿಕ್ಷಕನಾಗಿರ್ತದೆ. ಹಾಗಾಗಿ ವಿದ್ಯಾರ್ಥಿಗಳು ಪಾಲಕರ ಮಾತಿಗಿಂತ ಶಿಕ್ಷಕರ ಮಾತನ್ನು ಕೇಳುವುದೇ ಬಹಳ ಹೆಚ್ಚು. ಯಾಕಂದರೆ ಶಿಕ್ಷಕರು ಅವರು ಏನು ಹೇಳ್ತಾರೆ ಆ ಮಾತನ್ನು ಉತ್ತಮವಾದಂತಹ ಬೋಧನೆ, ಒಂದು ಮಾರ್ಗದರ್ಶನ, ಇವೆಲ್ಲ ಸಾಮರ್ಥ್ಯಗಳು ಕೂಡ ಶಿಕ್ಷಕರಲ್ಲಿ ಇರ್ತದೆ. ಹಾಗಾಗಿ ಆ ಶಿಕ್ಷಕರನ್ನು ನೋಡಿ ವಿದ್ಯಾರ್ಥಿಗಳು ಕೂಡ ಅವರನ್ನ ಕೂಡ ಅನುಕರಣೆ ಮಾಡ್ತಾರೆ. ಇನ್ನೊಂದೇನಪ್ಪ ಅಂತಂದರೆ, ಶಿಕ್ಷಕನಿಗೆ ವಿಷಯ ಸಂಗ್ರಹಣೆ ಭಾಳ ಮುಖ್ಯ. ಯಾಕಂದರೆ ವಿದ್ಯಾರ್ಥಿಗಳು ಯಾವುದೇ ಒಂದು ವಿಷಯಗಳನ್ನು ಕಲಿತು ವಿದ್ಯಾರ್ಥಿಗಳ ಮುಂದೆ ಪ್ರೆಸೆಂಟ್ ಮಾಡುತ್ತಾರೆ. ಆ ಒಂದು ಒಳ್ಳೆಯ ಶಿಕ್ಷಕನಾಗಲಿ ಆಗೋದಕ್ಕೆ ಸಾಧ್ಯ ಏನಪ್ಪ ಅಂತಂದರೆ ಅವರ ಒಂದು ಬುದ್ಧಿಮಟ್ಟಕ್ಕೆ ಅದು ಅವರು ಬೋಧಿಸಬೇಕಾಗಿರುತ್ತೆ. ವಿದ್ಯಾರ್ಥಿಗಳಿಗೆ ಅಪಾರವಾದಂತಹ ಒಂದು ವಿಷಯಗಳನ್ನು ಬೋಧನೆ ಮಾಡಬೇಕಂದ್ರೆ ಶಿಕ್ಷಕರಿಗೂ ಕೂಡ ಆ ಒಂದು ಪಾಂಡಿತ್ಯ ಇರಬೇಕು. ಈ ಪಾಂಡಿತ್ಯ ನಮ್ಮ ಪುಣ್ಯಶ್ರೀಗಿದೆ. ಇನ್ನೊಂದೇನಪ್ಪ ಅಂತಂದರೆ ಸಮಾನತೆ ಇರಬೇಕು. ನೋಡಿ, ಪ್ರತಿಯೊಬ್ಬ ಶಿಕ್ಷಕನಿಗೆ ವಿದ್ಯಾರ್ಥಿಗಳನ್ನು ತಮ್ಮ ಮಕ್ಕಳಂತೆ ಎಂಬ ಭಾವನೆ ಹೊಂದಿರತಕ್ಕಂಥದ್ದು ಭಾಳ ಮುಖ್ಯ. ನೋಡಿ, ಯಾವುದೇ ಭೇದ ಭಾವ ಇಲ್ಲದೆ ಎಲ್ಲರೂ ನನ್ನ ಮಕ್ಕಳೇ ಅಂತಕ್ಕಂಥ ಒಂದು ರೀತಿಯಲ್ಲಿ ಶಿಕ್ಷಣ ಕೊಟ್ಟು ಆ ಒಂದು ಸಮಾನತೆಯನ್ನು ಮೆರಿತಾರೆ ನೋಡಿ, ಅವರೇ ಉತ್ತಮವಾದಂಥ ಶಿಕ್ಷಕರು. ಹಾಗಾಗಿ ಆ ಬಟ್ಟೆಗಳು ಕೂಡ ಮುಖ್ಯವಾಗುತ್ತೆ. ಮನುಷ್ಯನಿಗೆ ಬಟ್ಟೆಗಳೇ ಭೂಷಣ. ವಿದ್ಯಾರ್ಥಿಗಳು ಶಿಕ್ಷಕನನ್ನು ನೋಡಿ ಅನುಕರಣೆ ಮಾಡ್ತವೆ. ಶಿಕ್ಷಕರು ಯಾವ ಬಟ್ಟೆ ಹಾಕ್ತಾರೆ, ಯಾವ ಥರ ಶೂ ಹಾಕ್ತಾರೆ, ಯಾವ ಥರ ಡ್ರೆಸ್ ಮಾಡ್ಕೊ ಬರ್ತಾರೆ ಅಂತಕ್ಕಂಥದ್ದನ್ನ ವಿದ್ಯಾರ್ಥಿಗಳು ನೋಡ್ತಾ ಇರ್ತಾರೆ. ಹಾಗಾಗಿ ಶಿಕ್ಷಕರು ಏನಾಗಿರಬೇಕು, ಶಿಸ್ತಿನ ಸಿಪಾಯಿ ಆಗಿರಬೇಕು. ಹಾಗಾಗಿ ಈ ನಮ್ಮ ಪುಣ್ಯಶ್ರೀ ಕೂಡ ಬಹಳ ಅದ್ಭುತವಾದಂತಹ ಒಂದು ಫ್ಯಾನ್ಸಿ ಡ್ರೆಸ್ಸನ್ನು ಹಾಕಿ ಟೀಚರ್ಸ್ ಇನ್ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನಲ್ಲಿ ಈ ಒಂದು ಅದ್ಭುತವಾದಂತಹ ಒಂದು ಟೀಚರ್ಸ್ ಡ್ರೆಸ್ಸನ್ನು ಒಂದು ಸೀರೆಯನ್ನೇ ಹಾಕಿ ಒಂದು ಇದನ್ನು ಸೇಮ್ ಡಿಟ್ಟೋ ಶಿಕ್ಷಕಿ ಥರನೇ ಕಾಣ್ತಾ ಇದ್ದಾರೆ. ಹಾಗಾಗಿ ನಮ್ಮ KB engineer Mayur sir ಅವರ ಮಗಳಾಗಿರ್ತಕ್ಕಂಥ ಪುಣ್ಯಶ್ರೀ ನಿಜವಾಗ್ಲೂ ಕೂಡ ಮುಂದಿನ ದಿನದಲ್ಲಿ ಉತ್ತಮವಾದಂಥ ಶಿಕ್ಷಕಿಯಾಗಲಿಕ್ಕೆ ಬಹಳ ಎಲ್ಲ ಅರ್ಹತೆಗಳು ಮತ್ತು ಎಲ್ಲ ಕ್ವಾಲಿಟಿಗಳು ಕೂಡ ನಮ್ಮ ಎದುರಿಗೆ ಕಾಣ್ತಾ ಇದೆ. ಹಾಗಾಗಿ ಮಕ್ಕಳನ್ನು ಯಾವತ್ತೂ ಕೂಡ ಆಸಕ್ತಿಯಿಂದ ಏನಾಗಬೇಕು ಅಂತ ಕೇಳಿದಾಗ ಅವ್ರ ಮಾರ್ಗದಲ್ಲೇ ನಾವು ಹೋಗಬೇಕು. ಹಾಗಾಗಿ ಎಲ್ಲರೂ ಕೂಡ ಶುಭವಾಗಲಿ, ನಮ್ಮ ಪುಣ್ಯಶ್ರೀಗೂ ಶುಭವಾಗಲಿ. ಹಾಗೂ ನಮ್ಮ ಇಂತಹ ಪುಣ್ಯದ ಮಗಳನ್ನು ತಾವು ಪಡ್ಕೊಂಡಿರ್ತಕ್ಕಂತಹ ಮಯೂರ್ ಸರ್ ಅವರ ಒಂದು ದಂಪತಿಗಳಿಗೆ ನಿಜವಾಗ್ಲೂ ಕೂಡ ಧನ್ಯವಾದ ತಿಳಿಸ್ತಾ ಶುಭವಾಗಲಿ ಪುಣ್ಯಶ್ರೀ, ಆಲ್ the best.